ಏನು ನಾವು ಕರ್ನಾಟಕ ರಕ್ಷಕ ಸಂಘಟನೆ ಆಯಿತು ಆಮೇಲೆ ದಲಿತ ಪರ ರೈತಪರ ರೈತ ಪರ ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದೀವಿ ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರೆ ಈ ಐದು ಗು ಐದು ಗುಂಟೆ ಭೂಮಿ ಯಾಕೆ ಬಿಡ್ತಾರಂದ್ರೆ ಅಲ್ಲೇ ಅವರು ಕಾಯಿಪಲೆ ಬೆಳೆಯಾಕ ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು ಆದ್ರೆ ಏನು ದುರ್ದೈವ ಅಂದ್ರೆ ಹತ್ತೊಂಬತ್ತು ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಪ್ಪತ್ತು ವಯಸ್ಸು ಎಪ್ಪತ್ತೈದು ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು ಇವತ್ತು ನಮಗೆ ಇವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ ಏನಂದ್ರೆ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ ಆ ಭರವಸೆಕ್ಕೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ದು ಹತ್ತೊಂಬತ್ತು ವರ್ಷ ತನಕ ನಿಂತಿದ್ದು ಇನ್ನೇನು ಒಂದು ವಾರ ಏನ ಬಾಳಲ್ಲ ನಮಗಂತ ಅಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನು ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ ಮತ್ತು ಇನ್ನೊಂದು ವಿಷಯ ಏನಂದ್ರೆ ಈಗ ಜೇರ್ ಒಂದು ವಾರದಲ್ಲಿ ಏನಾದ್ರೆ ಅವರ ನಮ್ಮ ಜನರಿಗೆ ಭೂಮಿ ಕೊಡೋದು ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲೆ ಆದಂತ ಹೋರಾಟ ಮಾಡ್ತೀವಿ ಹಾಗೂ ಸುಳ್ಳು ಭರವಸೆಗಳನ್ನ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಾಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಈಗ ಈಗ ಯಾರು ಹೊಣೆ ರೀ ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತ ಅಧಿಕಾರಿಗಳು ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಮೇಲಾಧಿಕಾರಿಗಳು ಯಾರು ಮೇಲಾಧಿಕಾರಿಗಳು ತಹಶೀಲ್ದಾರ್ ಹೌದ್ರಿ ಇಷ್ಟು ವರ್ಷ ಪಾಪ ಅವರ ನೋಡ್ರಿ ಯುವ ಅವ್ರಿಗೂ ಕೊಟ್ಟಿದಾರ ಮನ್ವಿ ಎಸ್ ಸಿ ಅವ್ರಿಗೂ ಕೊಟ್ಟಿದ್ದಾರೆ ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರ ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ ಇದೆಲ್ಲಾ ತಾಲ್ಲ ತಾಲೂಕು ಇದಕ್ಕೆ ಕಾರಣ ಐತಿ ಈಗ ಸ್ಪೆಷಲಿ ಒಬ್ಬೊಬ್ಬರಿಗೆ ಎಷ್ಟೆಂಟು ಗುಂಟೆ ಜಾಗ ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೆ ಐದೈದು ಗುಂಟೆ ಇದೆ ಐದೈದು ಗುಂಟೆ ಎಷ್ಟು ಜನ ಫಲಾನು ಟೋಟಲಿ ಎರಡ್ನೂರಿಂದ ಒಂದೂರ ಒನ್ ಒನ್ ಒನ್ನೂರ ಎಂಬತ್ ಮೂರರಿಂದ ಎರಡ್ನೂರು ಜನರಿಗೆ ಕೊಡಬೇಕಾಗಿದ್ದು ಭೂಮಿ ರೀ ಈಗ ಅದನ್ನ ಏನೋ ನಮ್ಗೆ ಹಿರಿಯಾಗಿ ಒಬ್ಬರು ಯಾರೋ ಹೇಳಿದ್ರೆ ಅದನ್ನ ಯಾರೋ ಬೇರೆದವ್ರು ಒತ್ತು ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತೆಲ್ಲ ಬೆಳೆ ಮಾಡ್ತಾ ಇದಾರೆ ಅದನ್ನ ಒತ್ತೂರಿ ಮಾಡಿ ಅಂತ ಹೇಳಿದ್ದಾರೆ ಬಿತ್ತನ ಮಾಡತಾರ ಈಗ ನಮ್ಗೆ ಹೇಳಿದ್ರಿ ಅದನ್ನ ಬಿಡಿಸಿ ನಮ್ಮ ಜನರಿಗೆ ಕೊಡುವಂತ ಕೆಲಸ ಮಾಡtenantu helidaru ಈಗೇನು ವರ್ಷ ಆಯ್ತು ಗಿಡ ಸ್ಪೆಷಲಾಗಿ ಪಹಣಿ ಪತ್ರಗಳ ಕೊreturnDatatenantu aashwasana ಪಹಣಿ ಪತ್ರ ಅಂತ ಇಲ್ರಿ ಆಗ ಅವಾಗನ ಇವರಿಗೆ ಏನು ಸಾವಿರದ ಐದು ಆಗಿರಿ ಹಕ್ಕು ಪತ್ರಗಳನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಆ ಹಕ್ಕು ಪತ್ರ ಇಟ್ಕೊಂಡು ಇವ್ರು ಪಾಪ ಕೊಟ್ಟಿದ್ದಾರೆ ಓಮಿ ಯಾರು ಕರೇದರ ಬಳ್ಳಾರ್ ಜನರು ಇರ್ತಾರಲ್ಲ ಅಂತವರ ಅದನ್ನ ಬಳಕೆ ಮಾಡ್ತಾ ಇದ್ದಾರೆ ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಹೇಳಿ ಒಂದು ಕಂಡೀಷನ್ ಹಾಕಿದಾರ ಹಾಕಿದಾರೆ ಭೂಮಿ ಪಡೆದವರು ಬೇರೆ ಯಾರಿಗೂ ಇಪ್ಪತ್ತು ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ಕೊಡೋದು ಐತ್ರಿ ಇವತ್ತು ಎಷ್ಟೈತ್ರಿ ಹತ್ತೊಂಬತ್ತು ವರ್ಷ ಆಯ್ತು ಇನ್ನು ಒಂದು ವರ್ಷ ಅವ್ರು ಕಾಯತಾರ ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರದು ಅಂತ ಹೇಳಿ ನಾವ್ ಇಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ ರೀ ಅಂದ್ರೆ ಇಪ್ಪತ್ತು ವರ್ಷ ಆದ ಕೂಡ ಇವರು ಬೇಗ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೋ ಹುನ್ನಾರ ನಡೆಸಿದಾರ ಅದಕ್ಕಾಗಿ ಅದರ ವಿರುದ್ಧ ನಾವು ಇವಂತ ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದೀವಿ ನೋಡೋಣ ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು ಮಾಡದೇ ಹೋದ್ರೆ ಮುಂದಿನ ದಿನ ಮಾತ್ರ ನಾವು ಹೇಳುದಿಲ್ಲ ಅದನ್ನ ಮಾಡಿ ತೋರಿಸುವಂತ ಈ ಸಂದರ್ಭದಲ್ಲಿ